ನನಗೆ ಯಾಕೋ ಹೆದರಿಕೆ ಆಗ್ತೈತೆ ಆರ್ತಿ. ಎಲ್ಲೇ ನಾವೆಲ್ಲ ಮಾಡಿದ್ದು ಈಕಿ ನಿಮ್ಮ ಬಾವನ ಮುಂದೆ ಹೇಳ್ತಾಳೇನ ನೋಡ್ಬಾರ್ತಕ್ಕ. ನೀ ಹೆದರಿದೆ ಅಂದ್ರೆ ಮುಂದೆ ಏನ ಮಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಹೆದರಬಾರ್ದು, ಧೈರ್ಯದಿಂದ ಏನು ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು. ಈ ಮುಂಜಾನೆ ಎದ್ದು ಎಲ್ಲಿ ಹೋಗಿದ್ದಾಳೀಕಿ? ಎಲ್ಲಿ ರಾಧನ್ ಮೀಟ್ ಮಾಡಕ್ಕೆ ಹೋದ್ಲೇನು ಏನವ? ನನಗೂ ಅದ ಸಂಶಯ. ಬಾವಾರನ್ನ ಮಾತಾಡ್ಸ್ಬೇಕಂದ್ರೆ ಅವ್ರ ಅಂಕ್ರು ಈಗ ಇಲೆಕ್ಷನ್ ಇದು ಅದು ಅಂತೆ ಬ್ಯುಸಿ ಅದಾರ. ಅವ್ರನ್ನ ಅಂಕ್ರು ಮಾತಾಡ್ಸೋಕ್ಕಾಗಲ್ಲ. ನಮ್ಮ ಮನೆಯವ್ರ ಅಂಕ್ರು ಆಕಿನ ಒಟ್ಟ ಮಾತಾಡ್ಸಂಗಿನ್ನೂ ಇಲ್ಲ. ಆಕಿ ಅಂದ್ರೆ ಅವರು ಉರಿದು ಬೀಳ್ತಾರ. ಹೋಗಿ ಅದು ಏನು ಹೇಳ್ತಾಳ ಹೇಳೋಳಕ, ನೀವು ಸುಮ್ಮನೆ. ಆಕಿ ಭಾಳ ಹಾರಾಡಕತ್ಲ ಅಂದ್ರೆ ಆಕಿ ಜುಟ್ಲ ತಿರುಗಿ ನೆಲಕ್ಕೆ ಬಡ್ದ ಬಿಡ್ತೇನೆ ಆಕಿದ್ದ. ಮೊನ್ನೆ ಆಕಿಗೆ ಹೇಳಿನಿ ಕುಂದ್ರಿಸಿ ಹೆಂಗಿರ್ಬೇಕಂತೇಳಿ. ಮತ್ತೆ ಇನ್ನೂ ನಿಮ್ಮ ಮನ್ಯಾಗ ತೆಗ್ದು ತೋಡಕತ್ಲ ಅಂದ್ರೆ ಈ ಸತಿ ಬೇಷಾಗ ಮಾಡೋದಾಕಿನ. ಆದ್ರೆ ಮುಂಜಾನೆ ಹೊತ್ತ ಎಲ್ಲಿ ಹೋದ್ಲಂತ ಗೊತ್ತಾಗ್ಲಿಲ್ಲ ನನಗೆ. ಎಲ್ಲಿ ಹೋಗಿರ್ಬೋದು? ರಾಧನ್ ಮುಂದೆ ಹೇಳಿದ್ರ ರಾಧನ್ ರಿಯಾಕ್ಷನ್ ಹೆಂಗಿರ್ತತೇನ? ಹಬ್ಬದಾಗ ಏನು ಕುಚು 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 ಮಾತಾಡಕತ್ತಿದ್ಲು, ಆದ್ರೆ ಆಕಿ ಈಕಿ ಮಾತ ಕೇಳಿಸ್ಕೊಲಿಲ್ಲ. ಅದಕ್ಕೆ ಸಂಶಯ ಬಂದತ್ ನನಗೆ, ಅವ್ರ ಮನೆ ಮುಟ್ಟ ಹೋಗ್ಯಾಳೋ ಏನೋ ಅಂತ. ಈಗ ಆಕಿ ಜೀವನದಾಗ ಆಕಿ ಚಂದಗದಾಳ, ಗಂಡನ ಮನ್ಯಾಗ ಎಲ್ಲಾರು ಕೂಡ ಹೊಂದ್ಕೊಂಡದಾಳ. ಮತ್ತೆ ಈಕಿ ಹೋಗಿ ಏನು ಆಟ ಆಡ್ತಾಳೋ ಅಂತ ಭಯ ನನಗೆ. ನಮ್ಮ ಕೂಡ ಜಗಳ ಮಾಡೋಳಕ ಏನೋ ಯಾಕೆ ಮಾಡೋಳಕ, ಗಂಡನ ಮನ್ಯಾಗ ಎಷ್ಟು ಚಂದ ಅದಾಳ. ಈಗ ಅವ್ರ ಮನೆಯವ್ರೆಲ್ಲರೂ ಆಕಿನ ಅಷ್ಟು ಚಂದ ನೋಡ್ಕೊಂತಾರೆ. ಈಕಿನೂ ಅವ್ರ ಜೊತೆ ಚಂದ ಹೊಂದ್ಕೊಂಡು ಹೋಗ್ಯಾಳ. ನನಗೆ ಅದ ಬೇಕಾಗಿತ್ತು ಅತ್ತಿ. ಈಗೆಲ್ಲ ಚಂದ ಅದಾಳ, ಮತ್ತೆ ಅಲ್ಲಿ ಹೋಗಿ ಏನಾರ ಕಿಡ್ಡಿ ಇಟ್ಟು ಬರ್ತಾಳನೋ ಅಂತ ಭಯ. ರಾಧಾರ ಮನೆಗೆ ನಾವು ಹೋಗೋಣ. ಆಕೆ ಏನು ಹೇಳ್ತಾಳೆ ಹೇಳೋಳಕ. ಈಗ ನೀವಾಗಲೇ ಹೋದ್ರಿ ಅಂದ್ರೆ ಹೌದು ನಮ್ಮ ವೈನಿಯ ತಪ್ಪು ಮಾಡ್ಯಾರ ಅಂತೇಳಿ ನೀವ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಂಗೆ ಆಗತ್ತ. ಸುಮ್ಮನೆ ಇರ್ರಿ ನೀವು. ನಿಮ್ಮ ಮುಟ್ಟ ಬರೋ ಮಟ ನೀವೇನು ಮಿಸ್ಕಾಕ್ ಹೋಗ್ಬೇಡ್ರಿ, ಸುಮ್ಮನೆ ಇರ್ರಿ. ಈ ನನ್ನ ಟಕ್ಳ ಗಂಡನ ಮುಂದೆ ಹೇಳಿಲ್ಲ ಅಂದ್ರೆ ಮುಗಿದು ಹೋತು. ಅವ ಇಡೀ ಊರ್ನ ಒಂದು ಮಾಡ್ತಾನ, ಒದರಾಡಕ್ ನಿಂತು ಬಿಡ್ತಾನವ, ನಮ್ಮನ್ನ ಮನೆ ಬಿಟ್ಟ ಹೊರಗೆ ಹಾಕನವ. ನಿಮ್ಮ ಬಾಳೆದಾಗ ಯಾರು ಆಟ ಆಡಾಕ ಬರಬಾರ್ದು, ಹಂಗತಿ ಮಾಡ್ತೀನಿ. ನೀ ಸುಮ್ಮನಿರು ನನ್ನ ಸೊಸಿಯ, ಯಾರು ಏನು ಮಾಡ್ತಾರ ನೋಡೇ ಬಿಡ್ತಾನೆ ನಾನು. ಆಕೆಯ ಏನು ನಾನು ನೋಡೇ ಬಿಡ್ತಾನೆ.
ಎನ್ನ ಎನ್ನ ನಮ್ಮ ಅದೃಷ್ಟ ಕುಲ ಆಯ್ತು. ಆಕೆ ಅವಲ್ಲ ಸುಖಬಾಯಿ ಹಾಂ ಸುಟ್ಕೇಸ್ ಹಿಡ್ಕೊಂಡ್ ಬರಾಕತ್ತಾಳ. ಹಾಂ ಲೇ, ಆಕಿ ಭಾಳ ಲೋಪಟ್ಟಿದಾಳ ಅಲ್ಲಿ. ಆಕಿ ಅಷ್ಟು ಸುಲಭವಾಗಿ ಆಕಿ ನಂಬುವಂಗಿಲ್ಲ. ಆಕಿ ಭಾಳ ಲೋಪರದಾಳ ಹೆಣ್ಮಳ. ಆಕಿ ಹಿಂದೆ ಯಾರ ಬಂದಾರ ನೋಡು. ಏನ ಒಬ್ಬಾಕೆ ಬಂದಾಳ. ಈಗ ಆಕಿಗೆ ಫೋನ್ ಮಾಡಿ ಹೇಳೀನಿ, ಸುಟ್ಕೇಸ್ ಇಟ್ಟು ಹುಡುಗನ ಕರ್ಕೊಂಡು ಹೋಗು, ಹೊಳ್ಳಿ ತಿರುಗಿ ನೋಡಿದಿ ಮತ್ತು ನೋಡಂತೆ ಏನೇನು ನಾನು ಮಕ್ಕಕ್ಕ ಮಂಕಿ ಕ್ಯಾಪ್ ಹಾಕಿನೇನ ಹಾಕಿ ಅದು ರೊಕ್ಕ ತೊಗೊಂಬಂದ್ಬಿಡ್ತೀನಿ. ಈ ನಾನು ನೀನು ಈ ಊರ ಬಿಟ್ಟು ಹೋಗ್ಬಿಡು ನೇನ. ಆದ್ರೂ ಆಕಿನ ನಂಬುವಂಗಿಲ್ಲ ಆಕಿ ಬರೋಬ್ಬರಿ ಇಲ್ಲ ಆಕಿ. ಏ ಹಂಗೇನಿಲ್ಲ ಬಿಡು ಏನ, ನೀ ಸುಮ್ಮನೆ ಹೆದರಾಕತ್ತಿ, ಹಂಗೇನಿಲ್ಲ. ನಡಿ, ಆಕಿ ಬಂದ್ಲ, ನಾನು ಮಂಕಿ ಕ್ಯಾಪ್ ಹಾಕಂದು ಬಂದ ರೊಕ್ಕ ತಗೊಂತೀನಂತ. ನೀ ಹೋಗು, ನೀ ಇದ್ರಲ್ಲ ಈಗ ಸಮಸ್ಯೆ ಆಗೋದು. ಹ್ಞೂ ಆತ್ಲಿ, ಆದ್ರೂ ಹುಷಾರ್ಲಿ. ನೋಡಿಲ್ಲ ಆ ಸುಟ್ಕೇಸ್ ಹಂಗ ಸುಮ್ ಕೈಯಾಗ ಕೊಟ್ಟಾಕಿ ಜಿಗತಾ ಜಿಗದ್ ಬಿಡಾಕಿ. ಸುಟ್ಕೇಸ್ನ್ಯಾಗ ರೊಕ್ಕ ಅದಾವೋ ಏನಿಲ್ಲ ನೋಡಿ ಬಿಟ್ಟು ಆ ಹುಡುಗನ ಬಿಟ್ಟು ಬಿಟ್ಟು ಕಳ್ಸು. ಏ ಆಯ್ತಾಳು ಏನ ಏನ ನೀ ಒಟ್ಟ ಹೊರ ಬರ್ಬೇಡ. ಇಲ್ಲ ಲೇ ಅಳಕ್ ಹೋಗ್ಬೇಡ, ನಿಮ್ಮ ಅಜ್ಜಿ ಬರಕತ್ತಾಳ, ಕಳಿಸ್ಕೊಡ್ತೀನಿ ನಿಮ್ಮ ಅಜ್ಜಿ ಕೂಡ ನೀನು ಗಪ್ಪಾಗ. ಏ ಮುದುಕಿ, ರೊಕ್ಕ ತಂದಿ ಇಲ್ಲ?
ಹ್ಞೂ ತಂದೇನಪ್ಪ, ನಮ್ಮ ಹುಡುಗನ ಬಿಟ್ಟು ಕಳ್ಸಪ್ಪ.
ಅಜ್ಜಿ.
ಹೆದ್ರಾಕ್ ಹೋಗ್ಬೇಡ ಪ್ರೀತು. ಹಾಂ, ಇವನ್ನ ರೊಕ್ಕ ಕೊಟ್ಟು ನೀನು ಬಿಡಿಸ್ಕೊಂಡು ಹೋಗ್ತೀನಿ ಆಯ್ತಾಯಪ್ಪ. ಹೆದ್ರಾಕ್ ಹೋಗ್ಬೇಡ, ಅಳಬಾರ್ದು.
ಅಲ್ಲಿ ರೊಕ್ಕ ಇಟ್ಟು ನಿಮ್ಮ ಹುಡುಗನ್ ಕರ್ಕೊಂಡು ಹೋಗು.
ಹಾಂ, ನಾ ರೊಕ್ಕ ಇಟ್ಟೆ ತೊಗೊಂಡವನ ನೀನು ಹುಡುಗನ ಕರ್ಕೊಂಡು ಹೋದೆ ಅಂದ್ರೆ ಹಾಂ ಹಾಂ ನಾನು ಮೊದ್ಲೇಕ ನಮ್ಮ ಹುಡುಗನ ಕಳಿಸು, ಹಿಂದೆಗಡೆ ರೊಕ್ಕ ಕೊಡ್ತಾನೆ.
ಮತ್ತೆ ನೀ ಪರಾರಿ ಆದಿ ಅಂದ್ರೆ ಏನು ಮಾಡಲಿ ನಾನು?
ನಾ ಹಂಗೇನು ಮಾಡಂಗಿಲ್ಲ, ಮೊದ್ಲೇಕ ನಮ್ಮ ಹುಡುಗನ ಕಳಿಸು.
ಇಲ್ಲಿ ಬ್ಯಾಗ್ನ್ಯಾಗ ರೊಕ್ಕ ಅದಾವ ಏನಿಲ್ಲ ನೋಡಂತೀನಿ. ಈ ನನ್ನ ಮಗ ಮೊದ್ಲೇ ಹುಡುಗನ್ ಕಳಿಸುದ ನೋಡಕತ್ತಾನ. ಯಾಕೆ ಏನು ರೊಕ್ಕ ಇಟ್ಕೊಂಬಂದಾಳೋ ಏನು ಕಲ್ಲು ಇಟ್ಕೊಂಬಂದಾಳ ಯಾರಿಗೆ ಗೊತ್ತು. ಏ ಹುಡುಗ ಹೋಗ್ಲಿ.
ಅಜ್ಜಿ.
ಏ ಮತ್ತೆ ಯಾ ರೊಕ್ಕ ಇಡು, ಇಟ್ಬಿಟ್ಟು ಹಿಂಬರ್ಕಿ ನೋಡ್ಲಾರ್ದ ಹೋಗ್ಬೇಕು ನೀನು.
ಹ್ಞೂ ಆಯ್ತಾಯಪ್ಪ.
ನೀ ರೊಕ್ಕ ತಂದಿ ಅನ್ನೋ ಗ್ಯಾರಂಟಿ ಏನು? ಅವ್ನ ರೊಕ್ಕ ತೆಗೆದು ತೋರ್ಸ ಚೀಲ್ದಾನು.
ಹ್ಞೂ ತೋರಿಸ್ತೇನಪ್ಪ, ನಾವೇನು ಹಂಗತಿ ಮೋಸ ಗೀಸ ಏನು ಮಾಡಂಗಿಲ್ಲ, ಸರಿ ತೋರಿಸ್ತೇನೆ. ಒಂದಿಟ ಅವಂಗ ತಿನ್ನಾಕ ಕೊಟ್ಟು ಬಿಡ್ತೀನಿ. ಹಾಂ ಪ್ರೀತು, ಅಲ್ಲಿ ಹೊರಗೆ ಟಿಫಿನ್ ಬಾಕ್ಸ್ ಇಟ್ಟಿನಪ್ಪ, ಅಲ್ಲಿ ಹೋಗು, ಒಂದಿಟ್ಟು ತಿನ್ಕೊಂತ ಇರು, ಅಂಕಲ್ಗ ರೊಕ್ಕ ಕೊಟ್ಟು ಬರ್ತೇನೆ ಅಪ್ಪ.
ಏ ಅದೇನಿಲ್ಲ, ಮೊದ್ಲೇಕ ನೀ ಅವ್ನ ರೊಕ್ಕ ತೆಗೆದು ತೋರ್ಸು.
ಅಯ್ಯ ಅಯ್ಯ, ನಂಬಿಕೆ ಇಲ್ಲನೇಪ್ಪ, ಇಲ್ಲಿವರೆಗೂ ಬಂದೀನಿ ಅಲ್ಲ, ನಾ ಯಾರನ್ನೂ ಕರ್ಕೊಂಡರ ಬಂದಿಲ್ಲ. ಆ ತಗೋರಪ್ಪ, ತಡಿ ತೆಗೆದು ತೋರಿಸಿ ಬಿಡ್ತೇನೆ.
ಮೋಸನ ಮಾಡಿದೆಲ್ಲ ನೀನು ನನ್ನ ಕಡಿಕು.
ಅಲ್ಲ ಕಟ್ಟ ಬಾಡ್ಯಾಗಳು ದುಡ್ಕೊಂಡ್ ತಿನ್ನಕ ಆಲಾರ್ದಕ್ಕ ಇಂಥದೆಲ್ಲ ನಾಟಕ ಎಬ್ಸಿದೇನ? ಅವ ಎಲ್ಲದನವ? ಲೋ ಲಪಟೆ, ಎಲ್ಲದಿಲ್ಲೋ, ಬಾ ಇಲ್ಲಿ ಹೊರಗ. ಇದು ನಿಂದ ಕೈಯೋಳ ಅನ್ನೋದು ಗೊತ್ತೈತೆ, ಬಾರಲೋ ಬಾಡ್ಯಾ ಬಾ.
ಏ ನಮ್ಮ ಅಜ್ಜಿ ಹೀರೋಯಿನ್, ನಮ್ಮ ಅಜ್ಜಿ ಹೀರೋಯಿನ್. ಅಜ್ಜಿ ಇನ್ನೊಂದು ನಾಲ್ಕು ಕೊಟ್ಟವಂಗ.
ಈ ನನ್ನ ಮಗನ ನಂಬಿದ್ನಲ್ಲ, ನಂಬಿ ತಪ್ಪು ಮಾಡಿದೆ. ಆ ಹುಡುಗನ ಹಿಡ್ಕೊಂಡು ಹಿಂದೆಗಡೆ ರೊಕ್ಕ ಕೊಟ್ಟಿಂದ ಹುಡುಗನ ಬಿಡಲಿ ಅಂತ ಹೇಳಿದ್ನ್ಯಾ. ಈ ನನ್ನ ಮಗ ಮೊದ್ಲೇಕ ಆ ಹುಡುಗನ ಬಿಟ್ಟ. ಈಕೆ ಇಂಥ ಲೋಪರ್ ಅದ ಅಂತ ನನಗೆ ಗೊತ್ತಿತ್ತು. ಇಲ್ಲಿದ್ನೆ ಅಂದ್ರ ನನ್ನ ಕತೆ ಮುಗಿಸೇ ಬಿಡ್ತಾರೆ ಇವ್ರು. ತಪ್ಪಿಸ್ಕೊಂಡು ಎಲ್ಲಿ ಹೊಂಟಿಲ್ಲ ಮಗನ? ಹಾ ಈಗ ನಡಿ, ಇದ್ದು ಬದ್ದು ಕೇಸ್ ಹಾಕಿ ಒದ್ದು ಮೂಲಿ ಹಾಕಿ ನಿನ್ನ.
ಜಾಮೀನ್ ಮ್ಯಾಗ ಬಿಡಿಸ್ಕೊಳಕ್ಕೂ ಬಂದಿರಬಾರ್ದು, ಹಂಗತಿ ಮಾಡ್ರಿ ಸಾಹೇಬ್ರಿ ಅವನ್ನ.
ಏ ಬಿಟ್ರೆ ಬಿಟ್ಟನೇನ್ರಿ? ಏ ನೋಡ್ರಿ ಏನ ಇವನ ಲೈಫ್ ಲಾಂಗ್ ಜೈಲ್ನ್ಯಾಗ ಕೊಳಿಬೇಕ, ಹಂಗತಿ ಮಾಡಿಬಿಡ್ತಾನೆ. ನಡಿ ನಡಿ. ಏ ನೀನು ನಡ್ಲಿ ಮಗನ, ನೀನೊಂದ್ ಕೈ ನೋಡ್ಕೊಂತಾನೆ.
ಹೊಸಬಾಡೆ ನಡಿ, ನಿನ್ನ ಕೈಯಿಂದ ಏನು ಮಾಡೋಕ್ಕಾಗಲ್ಲ. ಅಲ್ಲೇ ಏನಾರ ಮಾಡೋದಿತ್ತಂದ್ರೆ ಜೈಲ್ನ್ಯಾಗ ಮಾಡು ಕುಂತ್ಕೊಂಡು ಒದ್ದು ಹೇಳ್ಕೊಂಡು ಹೋರಿ ಇವ್ರನ್ನ.
ಲೇ ಮಗನ, ಆಕಿ ಕೂಡಿ ಯಾರು ಬಂದಿಲ್ಲ ಅಂತ ಹೇಳಿದಿ. ಇಲ್ಲೋ ಎನ್ನ, ಯಾರು ಬಂದಿದ್ದಿಲ್ಲ. ಯಕುದುಮ್ಕ ಹೆಂಗಾತೋ ಏನೋ ಗೊತ್ತಾಗ್ಲಿಲ್ಲೋ ಎನ್ನ.
ನಾನು ನಿನ್ನೆ ರಾತ್ರಿ ಬಂದು ನೋಡಿ ಹೋಗೀನಿ, ನಮ್ಮ ಪ್ರೀತಮ್ಮನ್ ನೀವು ಇಲ್ಲಿಟ್ರಿ ಅಂತೆ. ನಾ ಅಡ್ವಾನ್ಸ್ ಆಗಿನ ನಾ ಪೊಲೀಸರು ನನಕಿನ ಮೊದಲ ಪೊಲೀಸರು ಬಂದಾರ, ಅರ್ಥ ಆತನ? ರೊಕ್ಕ ಕೊಡ್ಬೇಕಂತ ರೊಕ್ಕ ಅಲ್ಲಿ ಜೈಲ್ನ್ಯಾಗ ಸಿಗ್ತಾವ ಹೋರಿ. ಜೈಲ್ನ್ಯಾಗ ಎಲ್ಲ ಸುಖ ಸೌಕರ್ಯ ಐತಿ, ಅಲ್ಲೇ ಹೋಗ್ರಿ ಸಾಹೇಬ್ರ. ಒದ್ದು ಹೇಳ್ಕೊಂಡು ಹೋರಿ, ಹಂಗ ಹೇಳ್ಕೊಂಡು ಹೋಗ್ಬೇಡ್ರಿ. ಅಂಗಿ ಚಡ್ಡಿ ಬಿಚ್ಚಿಸಿ ಆ ಊರಾಗ ಮೆರವಣಿಗೆ ಮಾಡಿ ಕರ್ಕೊಂಡು ಹೋರಿ ಇವ್ರನ್ನ.
ಅಜ್ಜಿ ನೀ ಸೂಪರ್ ಸೂಪರ್.
ಪ್ರೀತು, ನಿಮ್ಮ ಮಮ್ಮಿ ಹೇಳಿದ್ಲಿಲ್ಲ ಯಾರು ಕೂಡ ಹಂಗತಿ ಹೋಗ್ಬಾರ್ದಪ್ಪ ಕರೆದ್ರಂತಿ. ನೋಡು, ಯಾರ ಕರೆದ್ರ ಹೋದ್ರೆ ಏನಾಗುತ್ತಂತ ಈಗಾರ ಅರ್ಥ ಆತಿಲ್ಲ ನಿನಗೆ?
ಇಲ್ಲ ಅಜ್ಜಿ, ಅವ್ರು ಸುಳ್ಳು ಕರ್ಕೊಂಡು ಹೋದ್ರ ಅಜ್ಜಿ ನನ್ನ.
ಯಾರು ಏನೇ ಹೇಳಿದ್ರು ನಂಬಕ್ಕೆ ಹೋಗ್ಬಾರ್ದು. ಈ ಊರಾಗಟ ಅಲ್ಲ, ನಾಳೆ ನಿಮ್ಮ ಊರಾಗಾದ್ರೂ ಆತು. ಯಾರ ಎದಕ್ಕಾರ ಕರೆದ್ರು, ನಿಮ್ಮಪ್ಪ ನಿಮ್ಮವ್ಗೆ ಆಕ್ಸಿಡೆಂಟ್ ಆಗೈತಿ, ನೀನು ಚಾಕ್ಲೇಟ್ ಕೊಡ್ತೀವಿ ಬಾ, ನಿಮ್ಮ ಮಮ್ಮಿ ಕರಿಯಾಕತ್ತಾಳ ನೋಡು ಅಂಥೇಳಿ ಹಂಗೆ ಯಾರಾರ ಕರೆದ್ರು ಒಟ್ಟ ಹೋಗ್ಬಾರ್ದು.
ಹ್ಞೂ ಅಜ್ಜಿ, ನಾನು ಹಂಗತಿ ಒಟ್ಟ ಹೋಗಲ್ಲ ಇನ್ ಮ್ಯಾಗಿದ್ದ. ಪ್ರಾಮಿಸ್ ಅಂದ್ರೆ ಪ್ರಾಮಿಸ್.
ಹಂಗೆ ನನಗೊಂದು ಪ್ರಾಮಿಸ್ ಮಾಡ್ತೀಯಾ? ಇಲ್ಲಿ ನಡೆದಿರೋ ವಿಚಾರನ ನಿಮ್ಮ ಪಪ್ಪ ಹೇಳ್ಬೇಡ. ಮತ್ತು ನಿಮ್ಮ ಪಪ್ಪ ಹೇಳಿದೆ ಅಂದ್ರೆ ನಿಮ್ಮ ಪಪ್ಪ ನಿಮ್ಮ ಮಮ್ಮಿನ ಬೈತಾರ. ನಿನ್ನ ನಿಮ್ಮ ಮಮ್ಮಿ ಕೂಡ ಇನ್ನೊಮ್ಮೆ ಈ ಊರಿಗೆ ಕಳ್ಸಂಗಿನೇ ಇಲ್ಲ.
ಹ್ಞೂ ಹ್ಞೂ ಪಪ್ಪನ ಮುಂದೆ ಏನು ಹೇಳಂಗಿಲ್ಲ ನಾನು. ಪ್ರಾಮಿಸ್ ಅಂದ್ರೆ ಪ್ರಾಮಿಸ್. ನಾ ಇನ್ನು ಪಪ್ಪನ ಮುಂದೆ ಏನು ಹೇಳಂಗಿಲ್ಲ.
ನಡಿ ಹೋಗೋಣಪ್ಪ, ನಿಮ್ಮ ಮಮ್ಮಿ ಅತ್ಕೊಂತ ಕುಂತ್ಬಿಟ್ಟ ಊಟ ಗೀಟ ಬಿಟ್ಟು.
ಹಲೋ, ನೀವು ಯಾವಾಗ ಬರ್ತೀರಿ ಊರಿಗೆ? ನನಗೆ ನಿಮ್ಮ ಜೀವನ ಅನ್ಸಾಕತ್ತೈತಿ.
ಆಯ್ತು, ನಿಮ್ಮ ಅಕ್ಕನ ಮದ್ವೆ ಬರ್ತೇನೆ ತಗೋ. ನಂಗೆ ಭಾಳ ದಿನ ರಜಾ ಸಿಕ್ಕಿಲ್ಲ, ಒಂದೆರಡು ದಿನ ಸಿಕ್ಕೈತಿ. ಮದ್ವೆ ಮುಗಿಸ್ಕೊಂಡು ಹಂಗ ನೀನು ಕರ್ಕೊಂಡು ಹೋಗ್ಬಿಡ್ತೀನಿ ಸತಿ.
ಒಂದು ನಾಲ್ಕೈದು ದಿನ ರಜಾ ತೊಗೊಂಡಿದ್ರಿ ಅಂದ್ರೆ ಒಂದಿಟ ಅಲ್ಲೇ ಎಲ್ಲ ಅಡ್ಡಾಡಿ ಬರ್ತಿದ್ವಿ. ನೀವು ಕಡೆ ಎಲ್ಲ ಕರ್ಕೊಂಡು ಹೋಗಂಗಿಲ್ಲ ನನ್ನ.
ಏನು ಮಾಡಲಿ, ನನ್ನ ಕೆಲಸನ ಅಂತದೈತಿ. ನನಗೂ ನಿನ್ನ ಕಷ್ಟ ಅರ್ಥ ಆಗುತ್ತಾ? ಆಯ್ತಾ, ಏನಾರು ಮಾಡೋಣಂತ. ಸರಿ ಆಯ್ತು, ನಾ ಮತ್ತೆ ಫೋನ್ ಹಚ್ತೀನಿ, ಇಡ್ಲ್ಯಾ? ಯಾಕಂದ್ರೆ ನಾ ಈಗ ಅಷ್ಟು ಬಿಸಿ ಆಗ್ಬಿಟ್ಟಿನಿ.
ನಾನು ಕೂಡ ಮಾತಾಡೋಕ್ಕೂ ಪುರ್ಸತ್ತಿಲ್ಲಂಗಾಗೈತಲ್ಲ ನಿಮಗೆ. ಆಯ್ತು ತಗೊಳ್ರಿ, ಓಕೆ ಬಾಯ್. ರಶ್ಮಿ ಅಕ್ಕ, ಯಾಕ ಏನಾತ? ಮಾಮ ನೀನು ಜಗಳ ಮಾಡಿದ್ರೇನು ಫೋನ್ಯಾಗ? ಇಲ್ಲ ಲೇವ, ಅಲ್ಲ ಒಂದು ವಾರ ರಜಾ ತೊಗೊಂಬರ್ತೀನಿ ಅಂದಿದ್ರು, ಈಗ ಮದ್ವೆ 2 ದಿನ ಬರ್ತೀನಿ ಅಂತಂದ್ರು. ಎಲ್ಲೇ ಅವತ್ತ ಬರ್ತಾರಂತ ದೇವ್ರಿಗೆ ಗೊತ್ತು. ನನಗೂ ನನ್ನ ಗಂಡನ್ ಕೂಡ ಆ ಓಡ್ಯಾಡಿ ಮದುವೆ ಮಾಡ್ಬೇಕನ್ನೋ ಆಸೆ ಇತ್ತು. ಈಗ ನೋಡು.
ರಶ್ಮಿ, ಅವ್ರದ್ದು ಒಂದು ಸ್ವಲ್ಪ ಪರಿಸ್ಥಿತಿ ಅರ್ಥ ಮಾಡ್ಕೊ.
ನನಗೂ ಅರ್ಥ ಆಗತ್ತೆ ವೇಣಿ, ಆದ್ರೆ ನನಗೂ ಆಸೆಗಳು ಇರಂಗಿಲ್ಲ ಅನ್ರಿ ವೇಣಿ. ಬರೀ ಯಾವಾಗಲೂ ಕೆಲಸ ಕೆಲಸ ಅಂತಂದ್ರೆ ಹೆಂಗ್ರಿ?
ನಾನು ಹಿಂಗೆ ಮಾಡಿ ನಿಮ್ಮ ಅಣ್ಣನ ಕೂಡ ಜಗಳ ಮಾಡ್ತಿದ್ದೆ. ಈಗ ನನಗೂ ಅರ್ಥ ಆಗೈತಿ. ಪಾಪ ಅವ್ರ ಪರಿಸ್ಥಿತಿನೂ ನಾವು ಅರ್ಥ ಮಾಡ್ಕೊಂಡು ಅವ್ರ ಜೊತೆ ಹೊಂದ್ಕೊಂಡು ಹೋಗ್ಬೇಕು. ಸುಮ್ಮನೆ ನಾವು ಅವ್ರ ಕೂಡ ಹಂಗೆ ಜಗಳ ಮಾಡಿದ್ರೆ ಅವ್ರಿಗೆ ಅಲ್ಲಿ ಕೆಲಸದ್ದು ಟೆನ್ಷನ್ ಇರ್ತೈತಿ, ಮತ್ತು ನಾವು ಜಗಳ ಮಾಡಿದ್ವಿ ಅಂದ್ರೆ ಅದೊಂದು ಟೆನ್ಷನ್. ಪಾಪ ಅವ್ರ ಪರಿಸ್ಥಿತಿ ಏನಾಗಕ್ಕಿಲ್ಲ.
ಟೋಟಲಿ ಮದುವೆ ಅಂದ್ರೆ ಟೆನ್ಷನ್ ಅನ್ನುವ ಏನಿ. ನೀನು ಲಗ್ನ ಆಗ ಅವಾಗ ಗೊತ್ತಾಗತ್ತೆ. ಅಯ್ಯೋ, ನಾನಂಕ್ರು ಮದುವೆ ಗಂಡ ಮನೆಗೆ ಹೋಗಂಗಿಲ್ಲಪ್ಪ. ನನ್ನ ಗಂಡನ್ನ ನಾ ಇಲ್ಲಿ ಕರ್ಕೊಂಡ್ ಬಂದಿರ್ತೀನಿ. ನೋಡೋಣ ಬಾ, ಕಣ್ಣಿಗೆ ಹುಬ್ಬಿಗೆ ದೂರಿಲ್ಲ. ಏನ್ ತಂದಿಟ್ಕೊಂತೀವ ನೀನು ಹೊಕ್ಕೆ ನೋಡ್ತೀನಂತ.
ರಶ್ಮಿ, ಮೆಹಂದಿಗೆ ಫಂಕ್ಷನಿಗೆ ಮತ್ತು ಹಳದಿ ಫಂಕ್ಷನಿಗೆ ಎಲ್ಲ ಮತ್ತು ಬಳಿ ಫಂಕ್ಷನಿಗೆ ಎಲ್ಲರೂ ಒಂದೇ ಥರ ಬಟ್ಟೆ ಹಾಕೋಣ.
ಹ್ಞೂ ವೈನಿ, ಆದ್ರೆ ನನ್ನ ಹತ್ರ ಹಸಿರು ಸೀರೆನ ಇಲ್ಲ ವೈನಿ.
ನನ್ನ ಕಡೆ ಎರಡು ಅದಾವ ಹಸಿರು ಸೀರೆ, ನೀನೊಂದು ಉಟ್ಕೊಂಡು ನಾನೊಂದು ಉಟ್ಕೊತೀನಿ. ಒಂದು ಸ್ವಲ್ಪ ಬ್ಲೌಸ್ ಲೂಸ್ ಆಗ್ಬೋದು. ಸ್ವಲ್ಪ ಹಿಡಿದು ಹಾಕೊಂಡ್ರೆ ಬರೋಬ್ಬರಿ ಆಗುತ್ತೆ.
ಈಕೆ ಬರೇ ಕೈಲೇ ಬಂದಾಳ, ಇಲ್ಲೇ ಕಾಸು ಇಲ್ಲೇ ಬಡದು ಇಲ್ಲೇ ಎಲ್ಲ ಮಾಡ್ಕೊಂಡು ಹೋಗಾಕಿಕಿ. ನಿನ್ಗೆ ಯಾಕೆ ಬೇಕು? ಏನ್ ನಿಂದ್ಕೆ ಏನೇನ ವೈನಿ ಕೊಡುವಾಕಿ ನಂಗೆ ಸೀರಿನ, ನಿನ್ಗೆ ಯಾಕೆ ಬೇಕು?
ನೀವಿಬ್ರು ಜಗಳ ಮಾಡಾಕಂತ ಹೇಳಿ ಕಾಯ್ಕೊಂತ ಕುಂತಿರ್ತೀರಲ್ಲ.
ಚೈತ್ರಿ, ಅವ್ವ ನಿನಗಂತೇಳಿ ಪುಂಡಿ ಪಲ್ಯ ಮುಟ್ಗಿ ಮಾಡಿ ಹೋಗ್ಲಿ. ಐ, ಪುಂಡಿ ಪಲ್ಯ ಮುಟ್ಗಿನ ಭಾರಿ ಮಸ್ತ್ ಇರ್ತೈತಿ ಹೊಕ್ಕಿನಿ. ತಿನ್ನೋದ ನನ್ನ ಬಾಯಿ ಕಿತ್ಕೊಂಡ ಓಡಿ ಹೊಕ್ಕ. ಅದೇ ಮತ್ತ ನೀನು ಏನು ತಿನ್ನಂಗಿಲ್ಲನ? ನೀನು ಬೇಕಾಗಿದ್ದ ಅವನ ಕೈಲೇ ಅಕ್ಕನ ಕೈಲೇ ಮಾಡಿಸ್ಕೊಂಡು ಕಮ್ ಕಮ್ಮಾಗ ತಿಂತಿ.
ಅಯ್ಯೋ ಆಯ್ತು ಹೋಗ್ಬಾರವ ಪುಣ್ಯಾತ್ಮಿ, ಈಗ ಜಗಳ ತಕೊಂಡದನ್ ಮತ್ತೆ. ಇದೆ ಅದಕ್ಕ ನೀ ಎದಕ್ ಬಂದಿ? ಯವ್ವ ರಾಧಕ್ಕ, ನಿನ್ನ ಹತ್ರ ಕೆಲವೊಂದು ವಿಷಯ ಮಾತಾಡ್ದಿತ್ತು, ಅದಕ್ಕೆ ಬನ್ಯವ. ನಿನ್ಗ ಸತ್ಯ ಯಾವುದು ಸುಳ್ಳು ಯಾವುದು ಅಂತೇಳಿ ಗೊತ್ತಿಲ್ಲ, ಅದನ್ನ ಹೇಳಾಕಂತ ಬಂದೀನಿ. ನಿನ್ನ ಸತ್ಯ ನಿನ್ನ ಸುಳ್ಳು ನಿನ್ನ ಹತ್ರ ಇಟ್ಕೊ. ನೀವು ಯಾರೋ ನನಗೆ ಗೊತ್ತಿಲ್ಲ. ನನ್ನ ಮನ್ಯಾಗ ನಾ ತಣ್ಣಗದೀನಿ. ಆ ಸತ್ಯ ಇದ್ರು ನಿಮ್ಮ ಹತ್ರ ಇಟ್ಕೊರಿ, ಸುಳ್ಳು ಇದ್ರು ನಿಮ್ಮ ಹತ್ರ ಇಟ್ಕೊರಿ, ನನಗೆ ಅದು ಯಾವುದು ಬೇಡ. ರಾಧಕ್ಕ, ನಂದು ಎರಡು ಮಾತ್ರ ಕೇಳಬೇ. ನೀ ಹೇಳೋದು ಬೇಡ, ನಾ ಕೇಳೋದು ಬೇಡ. ಅದು ಒಳ್ಳೇದಿದ್ರು ಬೇಡ, ಕೆಟ್ಟದಿದ್ರು ಬೇಡ. ನನ್ನ ಮನ್ಯಾಗ ನಾನು ತಣ್ಣಗದೀನಿ, ನನ್ನ ಇರಾಕ್ ಬಿಡ್ರಿ. ಇನ್ನು ಹೋಗ್ಬೋದು. ರಾಧಕ್ಕ, ನಾನು ಒಂದೆರಡು ಮಾತು ಕೇಳಯ್ಯವ್ವ. ರಾಧಕ್ಕ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ನೀನು ಯಾವ ಮಾತು ಕೇಳಕ್ಕೂ ನನಗೆ ಇಷ್ಟ ಇಲ್ಲ.